BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. Keep watching BBMPNEWS9.
ಇಂದು ಬೆಳಗ್ಗೆ ಬ್ಯಾಂಕ್ ಆಫ್ ಬರೋಡಾದ ಕಾಮಾಕ್ಷಿಪಾಳ್ಯ ಶಾಖೆ ನವೀಕೃತ ಶಾಖೆಯ ಉದ್ಘಾಟನೆ. ಬ್ಯಾಂಕ್ ಆಫ್ ಬರೋಡಾ ಕಾಮಾಕ್ಷಿಪಾಳ್ಯ ಶಾಖೆ ನವೀಕೃತ ಶಾಖೆಯ ಉದ್ಘಾಟನೆ ಕಾರ್ಯಕ್ರಮ ಇಂದು ಬೆಳಗ್ಗೆ ನೆರವೇರಿತು. ಇಂದು ಬೆಳಗ್ಗೆ 11:30 ಗಂಟೆಗೆ ಬೆಂಗಳೂರು ವಲಯದ ಮಹಾಪ್ರಬಂಧಕರು ವಲಯ ಮುಖ್ಯಸ್ಥರಾದ ಶ್ರೀ ಇಂದರ್ ಮೋಹನ್ ಸಿಂಗ್ ಅವರ ಅಮೃತ ಹಸ್ತದಿಂದ ಕಾಮಾಕ್ಷಿಪಾಳ್ಯ ಶಾಖೆ ನವೀಕೃತ ಶಾಖೆಯ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿತು. ಇದೇ ಸಂದರ್ಭದಲ್ಲಿ ಬೆಂಗಳೂರು ವಲಯದ ಉಪ ಮಹಾಪ್ರಬಂಧಕರು ಸಿಎ ಶ್ರೀ ವಿವೇಕ್ ಕುಮಾರ್ ಚೌಧರಿ, ಉಪ ಮಹಾಪ್ರಬಂಧಕರು ಐಡಿ ಶ್ರೀ ಮಾನಸ್ ರಂಜನ್ ಮಿಶ್ರಾ, ಬೆಂಗಳೂರು ಉತ್ತರ ಕ್ಷೇತ್ರದ ಉಪ ಮಹಾಪ್ರಬಂಧಕರು RH Shri Bharat Bhushan ಬಾಸ್ಟರ್ ಮತ್ತು ಸಹಾಯಕ ಮಹಾಪ್ರಬಂಧಕರಾದ ಶ್ರೀ ಅಲೋಕ್ ಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಹೊಸ ಆವರಣದ ಕಾಮಾಕ್ಷಿಪಾಳ್ಯ ಶಾಖೆಯ ಉದ್ಘಾಟನೆಗೆ ಬಂದಂತಹ ಹಾಗೂ ಉಪಸ್ಥಿತಿಯಲ್ಲಿದ್ದಂತಹ ಎಲ್ಲರಿಗೂ ಕೂಡ ಬ್ಯಾಂಕ್ ಆಫ್ ಬರೋಡಾದ ಕಾಮಾಕ್ಷಿಪಾಳ್ಯ ಶಾಖೆಯ ಹಿರಿಯ ವ್ಯವಸ್ಥಾಪಕರಾದ ಶ್ರೀ ಸೂರ್ಯಕುಮಾರ್ ಅವರು ಧನ್ಯವಾದಗಳನ್ನು ಕೋರಿದರು.
My name is K. Surya Kumar. I am the Senior Branch Manager of Kamakshipalya branch. Today is our 117th Foundation Day. On this occasion, we are opening our new premises in Kamakshipalya, opposite to Traffic Police Station. We have shifted from our old premises to new premises today on this occasion. So in this day, our GM, Mr. Indra Mohan Singh, has inaugurated our premises.
And other executives like DGM sir and other DGM Compliance and Assurance and DGM Business Development, and our regional head Mr. Bharat Bhushan sir and DRM Mr. Alok Kumar sir. Everybody has arrived on our new premises and they have delivered their speech. And I sincerely thank all staff members and our dear customers to grace this occasion. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ. ಸೊ ಇವತ್ತು ನಾವು 20-7-2024 117ನೇ ನಮ್ಮ ಫೌಂಡರ್ಸ್ ಡೇ, ಸಂಸ್ಥಾಪಕನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಸೊ ಇನ್ನೊಂದು ಖುಷಿ ಕೊಡೋ ವಿಷಯ ಏನಂತ ಹೇಳಿದ್ರೆ, ನಾವು ನಮ್ಮ ಹಳೆ ಬ್ರಾಂಚಿಂದ ಹೊಸ ಬ್ರಾಂಚಿಗೆ ನಾವು ಶಿಫ್ಟ್ ಆಗಿದ್ದೇವೆ. ಇವತ್ತು ನಮ್ಮ GM sir, DGM sir, AGM sir ಎಲ್ಲ, ಅದರೊಂದಿಗೆ ನಮ್ಮ ಮ್ಯಾನೇಜರ್ ಸರ್ ಸೂರ್ಯಕುಮಾರ್ ಸರ್ ಅವ್ರ ಜೊತೆಗೆ ನಮ್ಮ ಬ್ರಾಂಚ್ ಇನಾಗ್ರೇಷನ್ ಆಗಿದೆ. ಸೊ ನಾವು ಈ ದಿನದಿಂದ ಹೇಳೋದೇನೆಂದರೆ, ಸಂಸ್ಥಾಪಕನ ದಿನಾಚರಣೆ ನಮಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೆ ಇದರೊಟ್ಟಿಗೆ ನಾವು ಇನ್ನೂ ಒಳ್ಳೆ ಬಿಸ್ನೆಸ್ ಹಾಗೂ ನಮ್ಮ ಬ್ಯಾಂಕಿಗೆ ಒಳ್ಳೆ ಹೆಸರನ್ನು ತರುತ್ತೇವೆ ಅಂದ್ಕೊಂಡು ಹೇಳಿ ಈ ಮೂಲಕ ತಿಳಿಸು.